ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಯಾರಾಗ್ತಾರೆ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷ? ನೋಡಿ, ಅಟಲ್ ಬಿಹಾರಿ ವಾಜಪೇಯಿ, LK Advani, Rajnath Singh, Nitin Gadkari ಇವರೆಲ್ಲ ಪಕ್ಷವನ್ನು ಮುನ್ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಯಾರಾಗ್ತಾರೆ ರಾಷ್ಟ್ರೀಯ ಅಧ್ಯಕ್ಷ ಅನ್ನೋದು ಮುಖ್ಯವಾದಂಥ ವಿಚಾರ ಆಗ್ತಾನೇ ಇರಲಿಲ್ಲ. ಅದೊಂದು ಸಂಚಲನಾಶೀಲ ವಿಷಯ ಅಂತ ಯಾರಿಗೂ ಅನ್ನಿಸ್ಲೇ ಇಲ್ಲ. ಯಾರಾದರೂ ಆಯಿತು, ಆದರೆ ಭಾರತೀಯ ಜನತಾ ಪಾರ್ಟಿಯನ್ನು ಸದೃಢವಾಗಿ ಮುನ್ನಡೆಸಿಕೊಂಡು ಹೋಗುವವರು ಆದರೆ ಸಾಕು ಅನ್ನುವಂಥ ಮನಸ್ಥಿತಿ ಈ ದೇಶದಲ್ಲಿತ್ತು. ಅದರ ಬಗ್ಗೆ ವಿಶೇಷವಾದಂಥ ಜಿಜ್ಞಾಸೆಯನ್ನು ಯಾರು ತೋರಿಸ್ತಾ ಇರಲಿಲ್ಲ ಮತ್ತು ವಿಶೇಷವಾದ ಕುತೂಹಲಕ್ಕೆ ಅದು ಕಾರಣೀಭೂತ ಆಗ್ತಾ ಇರಲಿಲ್ಲ. ಯಾವಾಗ ಪಕ್ಷ ಬೆಳೆಯತ್ತೋ, ಯಾವಾಗ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಆಗ್ತಾರೋ, ಯಾವಾಗ ಹಿಂದುತ್ವದ ಜಾಗರಣೆ ಆಗುತ್ತೋ, ಆ ಸಂದರ್ಭದಲ್ಲಿ ಈ ಪಕ್ಷವನ್ನು ಮುನ್ನಡೆಸುವ ವ್ಯಕ್ತಿ ಯೋಗ್ಯ ಇದ್ದಾರಾ ಇಲ್ಲವಾ ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಹಾಲಿ ಇರೋರು ನಿಮಗೆ ಗೊತ್ತಿರೋ ಹಾಗೆ JagatPrakashNadda. ಕಳೆದ ವರ್ಷ ಜನವರಿಯಲ್ಲಿ ಅವರ ಅವಧಿ ಮುಗಿದು ಹೋಗ್ತಾ ಇತ್ತು. ಆದರೆ ಮುಂದೆ ಲೋಕಸಭಾ ಚುನಾವಣೆ ಇದೆ ಎನ್ನುವಂಥ ಕಾರಣದಿಂದಾಗಿ ಆ ಸಂದರ್ಭದಲ್ಲಿ ಅಧ್ಯಕ್ಷರನ್ನು ಬದಲಾವಣೆ ಮಾಡಿದರೆ ಸಂಘಟನೆಯ ದೃಷ್ಟಿಯಿಂದ ಏನಾದರೂ ಎಡವಟ್ಟಾದಿತ್ತು ಎನ್ನುವಂಥ ಕಾರಣಕ್ಕಾಗಿ ಅವರನ್ನು ಮುನ್ನಡೆಸಿಕೊಂಡು ಹೋಗಲಾಯಿತು. ಅವರೇ ರಾಷ್ಟ್ರೀಯ ಅಧ್ಯಕ್ಷರಾಗಿ ಮುಂದುವರಿತಾರೆ. ಅದಾದಮೇಲೆ ಫಲಿತಾಂಶ ಬರುತ್ತೆ. ಫಲಿತಾಂಶ ಬಂದ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅಲ್ಪಮತದ ಹಿನ್ನಡೆ ಆಗತ್ತೆ. ಚುನಾವಣೆ ಫಲಿತಾಂಶದಲ್ಲಿ ನರೇಂದ್ರ ಮೋದಿ ಏನೋ ಪ್ರಧಾನಮಂತ್ರಿ ಆಗ್ತಾರೆ, ನಿರೀಕ್ಷಿತ ಬಹುಮತ ಬರೋದಿಲ್ಲ. ಮುಂದೆ ಚುನಾವಣೆಗಳು ಎದುರು ಕಾಯ್ತಾ ಇರ್ತವೆ. ಜಮ್ಮು ಕಾಶ್ಮೀರದ ಚುನಾವಣೆ, ಜಾರ್ಖಂಡ್ ಚುನಾವಣೆ, ಹರಿಯಾಣ ಚುನಾವಣೆ, ದಿಲ್ಲಿ ಚುನಾವಣೆ. ಈ ಚುನಾವಣೆಯ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರನ್ನು ಬದಲಿ ಮಾಡಿಬಿಟ್ರೆ ಭಾಳ ದೊಡ್ಡ ಸಮಸ್ಯೆ ಆಗಿಬಿಡಬಹುದು. ಆದ್ದರಿಂದ ಈ ಚುನಾವಣೆಯ ಫಲಿತಾಂಶದಲ್ಲಿ ಸರಿಯಾಗಿ ಭಾರತೀಯ ಜನತಾ ಪಾರ್ಟಿಗೆ ಗೆಲುವು ಲಭಿಸಿಬಿಟ್ರೆ ಅದಾದಮೇಲೆ ಒಂದು ಹಂತವನ್ನು ತರುತ್ತೀವಿ, ಆವಾಗ ಅಧ್ಯಕ್ಷರನ್ನ ಬದಲಾವಣೆ ಮಾಡೋಣ. ಇದು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಇಂಗಿತ ಆಗಿತ್ತು. ಈಗ ಕಾಲ ಕೂಡಿ ಬಂದಿದೆ, ಈಗ ಅಧ್ಯಕ್ಷರನ್ನ ಬದಲಾವಣೆ ಮಾಡಲೇಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ. ಆದರೆ ಯಾರಾಗ್ತಾರೆ ಅಧ್ಯಕ್ಷ? ಅದು ಅತ್ಯಂತ ಜಟಿಲವಾದಂಥ ಸಮಸ್ಯೆಯಾಗಿ, ಕಗ್ಗಂಟಾಗಿ ಪರಿಣಮಿಸಿದೆ ಭಾರತೀಯ ಜನತಾ ಪಾರ್ಟಿಯಲ್ಲಿ. ನೋಡಿ, ಈ JagatPrakashNadda ಬಗ್ಗೆ ಮೊದಲು ಒಂದು 2 ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಅದಾದಮೇಲೆ ಬೇರೆ ಬೇರೆ ಸಂಭಾವಿತ ಅಭ್ಯರ್ಥಿಗಳ ಬಗ್ಗೆ ಮತ್ತು ಸಂಭವನೀಯ ಅಭ್ಯರ್ಥಿಗಳ ಬಗ್ಗೆ ಮಾತಾಡೋಣ. JagatPrakashNadda ಅಧ್ಯಕ್ಷರಾದ ಮೇಲೆ ಇಲ್ಲಿಯವರೆಗೂ ಒಟ್ಟು 26 ಚುನಾವಣೆಗಳನ್ನು ಭಾರತೀಯ ಜನತಾ ಪಾರ್ಟಿಯ ಮಡಿಲಿಗೆ ಹಾಕಿದ್ದಾರೆ.
ಹಾಗಂತ ಹೇಳಿದರೆ ತಪ್ಪಾಗತ್ತೆ. ಇವರ ಅಧ್ಯಕ್ಷರಾದ ಹಂತದಲ್ಲಿ, ಅಂದರೆ ಇವರ ಅಧ್ಯಕ್ಷರಾದ ಸಮಯದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ 26 ಬಾರಿ ಯಶಸ್ಸು ಲಭಿಸಿದೆ. 26 ಕಡೆ ಚುನಾವಣೆಯನ್ನು ಗೆದ್ದಿದೆ ಭಾರತೀಯ ಜನತಾ ಪಾರ್ಟಿ. ಹಾಗಾದರೆ ಆ ಜಯದಲ್ಲಿ, ಆ ಜಯಮಾಲೆಯಲ್ಲಿ ಇವರ ಪಾಲೆಷ್ಟು? ಖಂಡಿತವಾಗಿಯೂ ಅದು ಶೂನ್ಯ ಮತ್ತು ಕೇವಲ ಶೂನ್ಯ. JagatPrakashNadda ಅವರ ಸಂಘಟನೆಯಿಂದಾಗಿ ಈ ಚುನಾವಣೆಯನ್ನು ನಾವು ಗೆದ್ದಿದ್ದೇವೆ ಅಂತ ಹೇಳಿದಂಥ ಒಂದೇ ಒಂದು ಚುನಾವಣೆ ನಿಮಗೆ ಸಿಗೋದಿಲ್ಲ. ಈತ ಮೂಲತಃ ಹಿಮಾಚಲ ಪ್ರದೇಶದವರು. ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಬಾರ್ಡರ್ನಲ್ಲಿರುವಂಥದ್ದು, ಅಂದರೆ ಭಾರೀ ಬಹುಮತದಿಂದ ಗೆದ್ದಂಥದ್ದಲ್ಲ. ಓಲ್ಡ್ ಪೆನ್ಷನ್ ಸ್ಕೀಮ್ ಲಾಗು ಮಾಡ್ತೀವಿ ಅಂತ ಸುಳ್ಳು ಹೇಳಿಕೊಂಡು ಚುನಾವಣೆಯಲ್ಲಿ ಗೆದ್ದದ್ದು. ಇಲ್ಲಿವರೆಗೂ ಯಾವ ಆಶ್ವಾಸನೆಯಲ್ಲಿಯೂ ಅಲ್ಲಿ ಈಡೇರಿಸಲಿಕ್ಕೆ ಕಾಂಗ್ರೆಸ್ಗೆ ಸಾಧ್ಯವಾಗಿಲ್ಲ. ಅಲ್ಲಿಯ ಸ್ವತಃ ಮುಖ್ಯಮಂತ್ರಿ ನಮ್ಮ ಎಲ್ಲ ಭತ್ಯೆಗಳನ್ನು ನಾವು ತೊರೆಯೋಣ, ನಮ್ಮ ಸಂಬಳಗಳನ್ನು ಕೂಡ ಬಿಡೋಣ, ಇಲ್ಲದೆ ಹೋದರೆ ಸರ್ಕಾರ ನಡೆಸೋದು ಕಷ್ಟವಾಗತ್ತೆ ಅಂತ ಇತ್ತೀಚೆಗೆ ಅವರ ಹೇಳಿಕೆ ಭಾಳ ದೊಡ್ಡ ಮಟ್ಟದಲ್ಲಿ ಬಿರುಗಾಳಿಯಾಗಿ ಸಂಭವಿಸಿತು. ಅಲ್ಲಿ ಚುನಾವಣೆ ಆದ ಸ್ವಲ್ಪವೇ ದಿವಸಕ್ಕೆ ಇಡೀ ಅಧಿಕಾರದಲ್ಲಿ ಸ್ಥಿತ್ಯಂತರ ಆಗತ್ತೆ, ಸರ್ಕಾರ ಬಿದ್ದು ಹೋಗುವ ಸಂದರ್ಭ ಬರುತ್ತೆ. ಭಾರತೀಯ ಜನತಾ ಪಾರ್ಟಿಗೆ ಅಲ್ಲಿ ಅಧಿಕಾರವನ್ನು ಹಿಡಿಯುವಂಥ ಕೊನೆಯ ಹಂತದವರೆಗೂ ಬಂದ್ಬಿಡ್ತಾರೆ. ಇನ್ನೇನು ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಹಿಡಿಬೇಕಲ್ಲಿ ಕಾಂಗ್ರೆಸ್ ಬಿದ್ದೋಗತ್ತೆ, ಅಲ್ಪಮತದ ಸರ್ಕಾರ ಆಗಿದ್ದರಿಂದ ಬಿದ್ದೋಗತ್ತೆ, ಭಾರತೀಯ ಜನತಾ ಪಾರ್ಟಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯತ್ತೆ ಅನ್ನುವ ಸಂದರ್ಭದಲ್ಲಿ ಈ JagatPrakashNadda ಹೋಮ್ ಪಿಚ್ ಆದರೂ ಕೂಡ ಅದನ್ನು ಅನುಷ್ಠಾನಗೊಳಿಸುವಲ್ಲಿ, ಸಾಕಾರಗೊಳಿಸುವಲ್ಲಿ ವಿಫಲರಾದರು. ಎರಡನೇದು JagatPrakashNadda ಅವರ ನಡೆ. JagatPrakashNadda ಅವರು ಅಷ್ಟು ದೊಡ್ಡದಾದಂಥ ಕೇಂದ್ರ ಕಚೇರಿಯನ್ನು ಭಾರತೀಯ ಜನತಾ ಪಾರ್ಟಿ ದಿಲ್ಲಿಯಲ್ಲಿ ಮಾಡಿಕೊಟ್ಟರೂ ಕೂಡ ಒಂದೇ ಒಂದು ಬಾರಿ ಕಚೇರಿಗೆ ಬಂದು ಪ್ರತಿ ದಿವಸ ಬೆಳಗ್ಗೆ ಕೂತ್ಕೊಂಡು ಸಭೆಯನ್ನು ಮಾಡಿದ ಲೆಕ್ಕಗಳಿಲ್ಲ, ಎಲ್ಲಿಯೂ ದಾಖಲಾತಿಗಳಿಲ್ಲ. ಸ್ವತಃ ಮನೆಯಿಂದಲೇ ತಮ್ಮ ಅಧ್ಯಕ್ಷತೆಯನ್ನು ನಡೆಸ್ಕೊಂಡು ಬಂದರೆ ವಿನಃ ಮತ್ತು ನರೇಂದ್ರ ಮೋದಿ ಅವರ ಹಿಂದೆ ಹಿಂದೆ ಓಡಾಡುವ ಮೂಲಕವೇ ರಾಜಕಾರಣ ಸಂಘಟನೆ ಅಂದ್ಕೊಂಡು ಓಡಾಡಿದರೆ ವಿನಃ ಸ್ವತಂತ್ರವಾಗಿ ದೇಶಾದ್ಯಂತ ಸಂಚರಿಸಿ ಪಕ್ಷವನ್ನು ಸಂಘಟನೆ ಮಾಡಿದಂಥ ಎಲ್ಲಿಯೂ ದಾಖಲೆಗಳು ಸಿಗೋದಿಲ್ಲ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ನಿರಂತರ ಶ್ರಮ, ಅವಿರತ ಶ್ರಮದಿಂದಾಗಿ ಭಾರತೀಯ ಜನತಾ ಪಾರ್ಟಿ 26 ಬಾರಿ ಚುನಾವಣೆಯಲ್ಲಿ ಒಟ್ಟು ಎಲ್ಲ ಕಡೆ 26 ಕಡೆ ಚುನಾವಣೆಯನ್ನು ಗೆದ್ದು ಅನ್ನೋದು ಸತ್ಯವೇ ವಿನಃ JagatPrakashNadda ಅವರಿಗೆ ಈ ಯಶಸ್ಸಿನ ಜಯಮಾಲೆಯನ್ನು ತೊಡಸಲಿಕ್ಕೆ ಆಗುವುದಿಲ್ಲ. ಇವರಿಂದಾಗಿ ಭಾರತೀಯ ಜನತಾ ಪಾರ್ಟಿ ಚುನಾವಣೆಯಲ್ಲಿ ಗೆತ್ತು ಅಂತ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಷ್ಟೇ ಅಲ್ಲ, ಈತ ಮಾಡಿದಂಥ ಎಡವಟ್ಟು ಯಾವ ರೀತಿ ಅಂದರೆ 2024ರ ಚುನಾವಣೆಯ ಸಂದರ್ಭದಲ್ಲಿ ಅನಗತ್ಯವಾದಂಥ ಹೇಳಿಕೆಯನ್ನು ಕೊಟ್ಟರು. ಏನಂತ ಹೇಳಿಕೆ ಕೊಟ್ಟರು?
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಗತ್ಯ ನಮಗೀಗ ಇಲ್ಲ, ಸ್ವಂತ ಕಾಲ ಮೇಲೆ ತಾನು ನಿಲ್ಲುವ ಸ್ಥಿತಿಯಲ್ಲಿದೆ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳುವ ಮೂಲಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮುನಿಸಿಕೊಂಡು ತಟಸ್ಥವಾಗಲಿಕ್ಕೆ ಕಾರಣೀಭೂತ ಆದಂಥ ಮನುಷ್ಯ ಈ JagatPrakashNadda. ಆತನಿಗಿದ್ದಂಥ ಒಂದೇ ಒಂದು ಮೆರಿಟ್ ಏನಪ್ಪ ಅಂತಂದರೆ, ನರೇಂದ್ರ ಮೋದಿ ಈತನನ್ನು ತುಂಬ ಇಷ್ಟಪಡ್ತಾ ಇದ್ರು. ನರೇಂದ್ರ ಮೋದಿ ವಂಶವಾದ ರಾಜಕಾರಣವನ್ನು ವಿರೋಧಿಸಬಹುದು, ಆದರೆ ತನಗಿಷ್ಟ ಬಂದವರನ್ನು ಪೋಷಿಸುವುದರಲ್ಲಿ ಹಿಂದೇಟು ಹಾಕಲಿಲ್ಲ ಅನ್ನೋದಕ್ಕೆ ಈ ವ್ಯಕ್ತಿಯೇ ನಮ್ಮ ಕಣ್ಣೆದುರಿಗಿರುವಂಥ ಅತ್ಯಂತ ಜ್ವಲಂತವಾದಂಥ ನಿದರ್ಶನ. ನಡ್ಡಾಜಿ ಆಪ್ ಆಗೆ ಚಾಯೆ ಹಮ್ ಸಬ್ ಲೋಗ್ ಆಪ್ಕೆ ಸಾಥ್ ಹೈ ಅಂತೇಳಿ ನರೇಂದ್ರ ಮೋದಿ ಹೇಳಿದ್ದನ್ನು ಸ್ವತಃ ನಾನೇ ಕೇಳಿದ್ದೇನೆ. ಅಂದರೆ ನರೇಂದ್ರ ಮೋದಿಯವರ ಬಲದ ಮೇಲೆ ಈತ ರಾಷ್ಟ್ರಾಧ್ಯಕ್ಷನಾಗಿ ಉಳಿದರೆ ವಿನ ಇವರ ಸ್ವಂತ ಅಸ್ತಿತ್ವವಾಗಲಿ, ಪಕ್ಷಕ್ಕೆ ಒಂದು ಅಸ್ಮಿತೆಯನ್ನು ಕಲ್ಪಿಸಿಕೊಡುವುದಾಗಲಿ ಎರಡನ್ನೂ ಈತ ಮಾಡಲೇ ಇಲ್ಲ. ಈಗ ವಿಷಯಕ್ಕೆ ಬರೋಣ. ರಾಷ್ಟ್ರೀಯ ಅಧ್ಯಕ್ಷ ಆಗಬಹುದು. DevendraFadnavis ಹೆಸರನ್ನು ತುಂಬ ದಿವಸ ಹೇಳಿದರು. ಆದರೆ DevendraFadnavis ಈಗಿರುವ ಸಂದರ್ಭದ ಆಗ ಹೇಳಿದ್ದು ಸರಿ ಇತ್ತು. ಕಾಲಘಟ್ಟದಲ್ಲಿ ಅವತ್ತು DevendraFadnavis ರಾಷ್ಟ್ರೀಯ ನಾಯಕನಾಗಿ ಹೊರಹೊಮ್ಮುವಂಥ ಎಲ್ಲ ಲಕ್ಷಣಗಳನ್ನು ಹೊಂದಿದಂಥ ಮನುಷ್ಯ, ಅಂಥ ವ್ಯಕ್ತಿತ್ವವನ್ನು ಹೊಂದಿದಂಥ ಮನುಷ್ಯ, ಹುರಿಗಟ್ಟಿದ ವ್ಯಕ್ತಿತ್ವ, ನಾಗಪುರಕ್ಕೆ ಹತ್ತಿರವಾದ ವ್ಯಕ್ತಿ, ನಾಗಪುರದ್ದೇ ಶಾಸಕ ಆತ, ನಾಗಪುರಕ್ಕೆ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಹತ್ತಿರವಾದ ವ್ಯಕ್ತಿ. ಹೀಗಾಗಿ ಈ ಬಾರಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಜೊತೆಗಿಟ್ಟುಕೊಂಡು ಅವರ ಒಪ್ಪಿಗೆಯನ್ನು ಪಡೆಯಲಾರದೆ ರಾಷ್ಟ್ರೀಯ ಅಧ್ಯಕ್ಷನನ್ನಾಗಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ನಮಗಿಷ್ಟ ಬಂದ ಹಾಗೆ ಮಾಡ್ತೀನಿ ಅಂತ ಮೋದಿಯವರು ಹೇಳಲಿಕ್ಕಾಗಲ್ಲ, ಅಮಿತ್ ಶಾ ಅವರು ಹೇಳಲಿಕ್ಕಾಗಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಒಂದು ಕಿವಿಗೆ ಮಾತು ಹಾಕಲೇಬೇಕಾದಂಥ ಅನಿವಾರ್ಯತೆಯ ಸ್ಥಿತಿಯನ್ನು, ಸಂದಿಗ್ಧತೆಯನ್ನು ಇದೇ JagatPrakashNadda ತಂದಿಟ್ಟಿರೋದು. ಬೇರೆ ಯಾವರೇ ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರೆ ಇದೇ ನರೇಂದ್ರ ಮೋದಿ ಒದ್ದು ಹೊರಗಡೆ ಹಾಕಿರೋರು. JagatPrakashNadda ಆಗಿರೋದ್ರಿಂದ ಉಳ್ಕೊಂಡಿದ್ದಾರೆ. ಸ್ವಲ್ಪ ಕಟುವಾಗಿ ಹೇಳಿದ್ದೀನಿ, ಬೇಸರ ಆದರೆ ನನಗೇನೂ ಬೇಸರ ಇಲ್ಲ. DevendraFadnavis ಈಗ ಮುಖ್ಯಮಂತ್ರಿಯಾಗಿದ್ದಾರೆ. ಅಲ್ಲಿ ಏಕನಾಥ್ ಶಿಂದೆ ಅನ್ನುವಂಥ ಒಬ್ಬ ರಿಕ್ಷಾ ಡ್ರೈವರ್ ರಿಕ್ಷಾವನ್ನು ಎಲ್ಲಿ ಬೇಕಲ್ಲಿ ಓಡಿಸ್ತಾ ಇರೋದ್ರಿಂದ ಅಲ್ಲಿಯ ಸರ್ಕಾರದಲ್ಲಿ ಸಣ್ಣ ಮಟ್ಟದ ಗೊಂದಲ ಇದೆ. ಸಮನ್ವಯವನ್ನು ಸಾಧಿಸುವಲ್ಲಿ DevendraFadnavis ಭಾರಿ ಎಕ್ಸ್ಪರ್ಟ್, ನಿಷ್ಣಾತ. ಆತ ಎಂಥ ಸಂದರ್ಭವನ್ನು ಅದನ್ನು ತಿಳಿಗೊಳಿಸುವುದರಲ್ಲಿ ನಿಷ್ಣಾತನಾದಂಥ ಮನುಷ್ಯ, ಕರಗತಗೊಂಡಂಥ ಮನುಷ್ಯ. ಆದ್ದರಿಂದ ದೇವೇಂದ್ರ ಫಡ್ನವೀಸ್ನ ಮಹಾರಾಷ್ಟ್ರದಿಂದ ಆಚೆ ಈಚೆ ತಂದರೆ ಮಹಾರಾಷ್ಟ್ರ ಸರ್ಕಾರಕ್ಕೆ ಭಾಳ ದೊಡ್ಡ ನಷ್ಟ. ಇದನ್ನು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಖಂಡಿತವಾಗಿಯೂ ಇದನ್ನು ಪರಿಗಣಿಸಿರ್ತಾರೆ ಅಂತ ನಾನು ಭಾವಿಸ್ತೇನೆ. ಇನ್ನು ಭಾಳ ದೊಡ್ಡ ಹೆಸರು ಕೇಳ್ಕೊಂಡು ಬರ್ತಾ ಇದ್ದದ್ದು ಶಿವರಾಜ್ ಸಿಂಗ್ ಚೌಹಾಣ್ ಅವರ ಹೆಸರು. ಹಿರಿಯ, ಬಹಳಷ್ಟು ವರ್ಷಗಳ ಕಾಲ, ದಶಕಗಳ ಕಾಲ ಮಧ್ಯಪ್ರದೇಶವನ್ನು ಮುನ್ನಡೆಸಿಕೊಂಡು ಬಂದಂಥ ಮನುಷ್ಯ. ಆಡಳಿತ ವಿರೋಧಿ ಅಲೆ ಇದ್ದಂಥ ಸಂದರ್ಭದಲ್ಲಿ ಬಹುಮತದಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿಯನ್ನು ಅಲ್ಲಿ ಅಧಿಕಾರ ಗದ್ದುಗೆಯಲ್ಲಿ ತಂದು ಕೂರಿಸಿದ ಮನುಷ್ಯ.
ಕೇಂದ್ರಕ್ಕೆ ಕರೆಸ್ಕೋತಾರೆ ನರೇಂದ್ರ ಮೋದಿ ಈತನನ್ನು, ಶಿವರಾಜ್ ಸಿಂಗ್ ಚೌಹಾಣ್ರನ್ನು. ಕೃಷಿ ಸಚಿವಾಲಯವನ್ನು ಕೊಡಲಾಗುತ್ತೆ. ಕೃಷಿ ಸಚಿವಾಲಯದಲ್ಲಿ ಈತ ಮಾಡಿದಂಥ ಸಾಧನೆ ಇದೆಯಲ್ಲ, ಈತ ಲೋಕಸಭೆಯಲ್ಲಿ ಮಂಡಿಸುವಂಥ ವಿಚಾರ ಶೈಲಿ ಇದೆಯಲ್ಲ, ಈತ ಕೊಡುವಂಥ ನಿಖರವಾದಂಥ ಲೆಕ್ಕಾಚಾರಗಳಿದಾವಲ್ಲ, ಅದೆಲ್ಲವನ್ನು ನೋಡಿ ಇಡೀ ಮಂತ್ರಿಮಂಡಲ ಬೆಕ್ಕಸ ಬೆರಗಾಗಿ ಬಿಟ್ಟಿದೆ. ಯಾವುದೋ ಒಂದು ರಾಜ್ಯದ ಮುಖ್ಯಮಂತ್ರಿ ಅಂದ್ಕೊಂಡಂಥ ವ್ಯಕ್ತಿ ಕೇಂದ್ರ ಸಚಿವನಾಗಿ ಯಾವ ಮಟ್ಟಿಗೆ ಈತ ಹೆಸರು ಮಾಡಿದ್ದಾರೆ ಅಂದರೆ, ಈತನನ್ನು ಆ ಸ್ಥಾನದಿಂದ ಸರಿಸಿ ಆ ಜಾಗದಲ್ಲಿ ರಾಷ್ಟ್ರೀಯ ಅಧ್ಯಕ್ಷನನ್ನಾಗಿ ಮಾಡಿದರೆ ಪಕ್ಷಕ್ಕೇನೋ ಒಳಿತಾಗಬಹುದು, ಆದರೆ ಕೇಂದ್ರ ಮಂತ್ರಿಮಂಡಲಕ್ಕೆ, ಅದು ವಿಶೇಷವಾಗಿ ಈತ ಕೃಷಿ ಸಚಿವಾಲಯದಲ್ಲಿರೋದ್ರಿಂದಾಗಿ ಅದಕ್ಕೆ ಭಾಳ ದೊಡ್ಡದಾದಂಥ ವಾಕ್ಯೂಮ್ಸ್, ಶೂನ್ಯ ಸೃಷ್ಟಿಯಾಗತ್ತೆ. ಆದ್ದರಿಂದ ಶಿವರಾಜ್ ಸಿಂಗ್ ಚೌಹಾಣ್ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಹೆಸರು ಚಾಲ್ತಿಯಲ್ಲಿರೋದು AnuragThakoor. ಸದ್ಯಕ್ಕೆ ಆತನಿಗೆ ಮಂತ್ರಿಮಂಡಲದಲ್ಲಿ ಯಾವುದೇ ಸ್ಥಾನವನ್ನು ಕೊಟ್ಟಿಲ್ಲ. ಈತ ಭಾರತೀಯ ಯುವ ಜನತಾ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಇಡೀ ರಾಷ್ಟ್ರಾದ್ಯಂತ ಸಂಚಲನೆ ಮಾಡಿದ ವ್ಯಕ್ತಿ. ಈ ಬಾರಿ ಮಂತ್ರಿಮಂಡಲದಲ್ಲಿ ಯುವಜನ ಖಾತೆ ಈತನಿಗೆ ದಕ್ಕತ್ತೆ, ಯುವಜನ ಮತ್ತು ಕ್ರೀಡಾ ಸಚಿವಾಲಯ ಅಂತ ಭಾವಿಸಲಾಗಿತ್ತು, ಕೊಡಲಿಲ್ಲ. ಹಾಗಂತ ಈತ ಬೇಸರ ಪಟ್ಟುಕೊಳ್ಳಿಲ್ಲ. ಈತ ಯಾವ ರೀತಿ ರಾಹುಲ್ ಗಾಂಧಿಗೆ ಪ್ರತಿ ಸಲ ಲೋಕಸಭೆಯಲ್ಲಿ ಎಕ್ಕಿಡಿತಾ ಇದ್ದಾರೆ ಅಂತಂದರೆ, ಈತನನ್ನು ಲೋಕಸಭೆಯಿಂದ ಹೊರಗೆ ಕಳಿಸಿದರೆ ಭಾಳ ದೊಡ್ಡ ಮಟ್ಟದ ನಷ್ಟ ಅಂತ ನರೇಂದ್ರ ಮೋದಿ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ಈತ ಕೂಡ ಈ ಹಂತದಲ್ಲಿ ರಾಷ್ಟ್ರೀಯ ಅಧ್ಯಕ್ಷನನ್ನಾಗಿ ಮತ್ತೆ ಆತನನ್ನು ಬೇರೆ ಸ್ಥಿತ್ಯಂತರ ಮಾಡುವಂಥ ಸಾಧ್ಯತೆಗಳು ಭಾಳ ಕಡಿಮೆ ಕಾಣಿಸ್ತಾ ಇದ್ದಾವೆ. ಅದು ಬಿಟ್ಟರೆ ಹೆಸರುಗಳು ಧರ್ಮೇಂದ್ರ ಯಾದವ್ ಇದೆ, ಒರಿಸ್ಸಾದಿಂದ ಬಂದಂಥವರು. ಇನ್ನು ಸುನೀಲ್ ಬನ್ಸಲ್ ಹೆಸರು ಹೇಳ್ತಾ ಇದ್ದಾರೆ, ಓಂ ಮಥುರ್ ಹೆಸರು ಹೇಳ್ತಾ ಇದ್ದಾರೆ. ಇದ್ಯಾವುದು ನನಗಂತೂ ಆಗುವ ಸಾಧ್ಯತೆಗಳು ತೀರಾ ಅನುಮಾನಾಸ್ಪದ ಅಂತ ಅನ್ಸುತ್ತೆ. ಭೂಪೇಂದ್ರ ಯಾದವ್ ಅಂತ ಹೇಳ್ತಾ ಇದ್ದಾರೆ. ಈತನ ಇದರಲ್ಲಿಯೇ ಈಗ ಕುಂಭದಲ್ಲಿ ಕೊಳಚೆ ಇದೆ, ನೀರಿನಲ್ಲಿ ಬ್ಯಾಕ್ಟೀರಿಯಾಗಳಿದಾವೆ ಅಂತ ಈತನ ಮಂಡಳಿಯಿಂದಲೇ ಬಂದಂಥ ವರದಿ ಅದು, ಈತನ ಸಚಿವಾಲಯದಿಂದಲೇ ಬಂದದ್ದು. ಇವತ್ತಾಗಲೇ ಪಲ್ಟಿ ಹೊಡೆದಾಯಿತು, ಇಲ್ಲ ನೀರು ಭಾಳ ಶುದ್ಧವಾಗಿದೆ, ಸ್ನಾನಕ್ಕಷ್ಟೇ ಅಲ್ಲ ಕುಡಿಬಹುದು, ಆಚಮನ ಮಾಡ್ಬೋದು, ಎಲ್ಲ ಮಾಡ್ಬೋದು ಅಂತ ಈತನ ಸಚಿವಾಲಯವೇ ಈಗ ಮತ್ತೆ ಹೇಳಿಕೆಯನ್ನು ಕೊಟ್ಟಿದೆ. ಹೀಗಾಗಿ ಭೂಪೇಂದ್ರ ಯಾದವ್ ಈ ಸ್ಥಾನವನ್ನು ಪಡೆಯಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನಿಸ್ತಾ ಇದೆ. ಹಾಗಾದರೆ ಯಾರಾಗ್ತಾರೆ ರಾಷ್ಟ್ರೀಯ ಅಧ್ಯಕ್ಷ? ಕಾದು ನೋಡಬೇಕಾದ ಸಂದರ್ಭ. ಯಾವುದೇ ಹೆಸರಾದರೂ ಅಚ್ಚರಿದಾಯಕವಾಗಿರುತ್ತೆ. ನರೇಂದ್ರ ಮೋದಿಗೆ ತೀರಾ ಹತ್ತಿರವಾದಂಥ ವ್ಯಕ್ತಿ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ ಅನ್ನೋದು ಮಾತ್ರ ದಿಟ್ಟ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.